ಬಗ್ಗೆ ಮಾಹಿತಿ ಮತ್ತು ಅದು ಉಪಯೋಗಗಳ ಅರಿವು ಮಾಡಿ.
ಒಂದು ಅರಿವು ಕೊಡ್ಲಿಕ್ಕೆ.
ಅಷ್ಟೇ.
ನಾಳೆಯಿಂದ ಯಾರು ಪ್ರಚಾರ ಮಾಡ್ತೀರಾ?
ಆ, ಈಗಿಲ್ಲ, ಎಲ್ಲ ನಾನು ವಿಚಾರಿಸ್ತೀನಿ. ಎಲ್ಲ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇದೆ ನಮ್ಮಲ್ಲಿ. ಒಂದು ಸಮಯ ಆದಮೇಲೆ ಎಲ್ಲ ಪ್ರೋಗ್ರಾಮ್ ಮಾಡ್ತೀನಿ.
ಅಲ್ಲ ಅಲ್ಲ, ನಾಳೆಯಿಂದ
ಫೀಲ್ಡ್
ಅಲ್ಲ ಮೇಡಮ್, ಈಗ
ಪೊಲಿಟಿಕಲಿ ಪ್ರಚಾರ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ಪಾಲಿಟಿಕಲಿ ಇದು ಪಾಲಿಟಿಕಲ್ ಕಾರ್ಯಕ್ರಮ.
ಅಲ್ಲ ಮೇಡಮ್, ಈ ಕಾರ್ಯಕ್ರಮ ಅಲ್ಲ, ಈ ಕಾರ್ಯಕ್ರಮನ ಹೊರತುಪಡಿಸಿ, ಈ ಕಾರ್ಯಕ್ರಮನ ಬಿಟ್ಬಿಟ್ಟು ತಾವು ಯದುವೀರವ್ರ ಪರ ಪ್ರಚಾರ ಯಾವಾಗ
ಹೌದು,
ಯಾವಾಗ ಮಾಡ್ತೀರಾ?
ಮಾಡ್ತೀರಾ, ಹೋಗ್ತೀರಾ ತಾವುವೇ ಬೇರೆ ಬೇರೆ ಆ, ಊರುಗಳಿಗೆ ಅಥವಾ ಹೋಗ್ತೀರಾ ಅನ್ನೋದು ಪ್ರಶ್ನೆ.
ನಾನು ಸಿ ನಾವು ನಾವು ಒಂದು ಟೀಮ್, ನನ್ನ ಪತಿ ಜೊತೆ ನಾನು ಎಲ್ಲ ಆ, ಪ್ರಚಾರ ಮಾಡ್ತೀನಿ. ಅವ್ರ ಇದು ಬೇರೆ ಬೇರೆ ಊರು ನಾನು ಹೋಗ್ತೀನಿ.
ಅಂದ್ರೆ ಅದು ಟೈಮ್ ಟೇಬಲ್ ಸೆಟ್ ಮಾಡ್ಕೊಂಡಿದ್ದೀರಾ ಮೇಡಮ್ ಆಲ್ರೆಡಿ?
ಇಲ್ಲ, ಇನ್ ಈಗ ಏನು ಏನು ಟೈಮ್ ಟೇಬಲ್ ಸೆಟ್ ಮಾಡಿಲ್ಲ.
ಹಾಂ,
ಒಂದು ಮಾಹಿತಿ ಇದೆ, ಅದು ನಾನು ಫಾಲೋ ಮಾಡ್ತೀನಿ.
ಅದು ಯಾಕಂದ್ರೆ ಇನ್ನು ನಾಲ್ಕು ದಿನ ಮಾತ್ರ ಪ್ರಚಾರ ಇರೋದ್ರಿಂದ ಅದಕ್ಕೆ ಕೇಳ್ತಾ ಇದ್ದೀವಿ. ಇನ್ನು ಇನ್ನು ನಾಳೆಯಿಂದ ಶುರು ಮಾಡ್ತೀರಾ?
ಆ, ಅದು ಸರ್ಪ್ರೈಸ್ ಇರುತ್ತೆ, ನಾನು ಆಮೇಲೆ ಹೇಳ್ತೀನಿ.
ಮೇಡಮ್, ಈಗ ಏನಕ್ಕೆ ಪ್ರಶ್ನೆ ಏನಕ್ಕೆ ಅಂದ್ರೆ, ಪ್ರತಿ ಯಶಸ್ವಿನ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಂತೆ, ಹೇಗೆ ಪ್ರಿಪ್ರೇಷನ್ ಆಗ್ತಾ ಇದೆ ಯದುವೀರವ್ರದ್ದು ಅಂತ ಹೇಳಿ.
ಓಕೆ ಓಕೆ ಮೇಡಮ್, ಈಗ ಹಾಂ
ಯಾಕಂದ್ರೆ ರಾಜಕೀಯ ಅವ್ರಿಗೂ ಹೊಸದಲ್ಲ, ಸೊ ಹೇಗೆ ರೆಡಿ ಮಾಡ್ತಾ ಇದ್ದೀರಾ ನೀವು ಅಂತ.
ಆ, ತುಂಬಾ ಹಾರ್ಡ್ ವರ್ಕ್ ನಮ್ಗೆಲ್ಲ ಕಡೆ ಆ, ಮಾಡ್ತೀವಿ ಆ್ಯಂಡ್ ಎಲ್ ಅಷ್ಟೇ, ಹೋಪಿಂಗ್ ಫಾರ್
ಹೇಗಿದೆ ಮೇಡಮ್ ಪರಿಸ್ಥಿತಿ? ಹಾಂ, ಹೇಗಿದೆ ಪರಿಸ್ಥಿತಿ?
ಅವ್ರು ಗೆಲ್ತಾರೆ.
ಗೆಲ್ತಾರೆ. ಓಕೆ ಮೇಡಮ್, ಅಂದರೆ ಸರ್ ಹ್ಯಾಪಿ ಆಗಿದ್ದಾರೆ, ಗೆದ್ದೇ ಗೆಲ್ತಾರೆ ಅನ್ನೋದು ಕಾನ್ಫಿಡೆನ್ಸ್.
ಹೌದು, ನನ್ನ ವಿಶ್ವಾಸ.
ಮೇಡಮ್, ಈಗ ಜನಗಳ ಮಧ್ಯೆ ಹೋದಾಗ ಮೇಡಮ್, ಜನಗಳ ಮಧ್ಯೆ
ಒಂದು ಒಂದು ರಿಕ್ವೆಸ್ಟ್,
ಈಗ
ಆಯ್ತು ಮೇಡಮ್, ಈಗ ಪೊಲಿಟಿಕಲ್ ಅಲ್ಲ ಮೇಡಮ್, ಮೇಡಮ್ ಈಗ ಜನಗಳ
ಪಾಲಿಟಿಕಲ್ ಇದಲ್ಲ, ದಯವಿಟ್ಟು
ಆಕ್ಚುಲಿ ಒಂದು ಕೋಡ್ ಕಂಡಕ್ಟ್
ಮಧ್ಯೆ ಅಲ್ಲ, ಓಕೆ
ಕೋಡ್ ಆಫ್
ಇರುತ್ತೆ
ಅಲ್ಲ ಓಕೆ
ಕಾಂಡಕ್ಟ್ ಇದೆ.
ಅದಕ್ಕೆ.
ಓಕೆ ಅಲ್ಲ, ಜನಗಳ ಮಧ್ಯೆ ಹೋದಾಗ ಸಿಗ್ತಾ ಇರುವಂತ ರೆಸ್ಪಾನ್ಸ್ ಇಂದ ಹೇಗಿದೆ ಮೇಡಮ್ ತಮ್ಮ ಇದು ಹೇಗೆ ಅನ್ಸ್ತಾ ಇದೆ ಜನಗಳ
ಇಲ್ಲ ಇಲ್ಲ ಮೇಡಮ್,
ನೋಡಿ, ಅವರು ತುಂಬಾ ಸರಳ ಮನುಷ್ಯ.
ರೆಸ್ಪಾನ್ಸ್?
ಅವ್ರ್- ಆ, ನಾನು ಜನಸೇವಾ ನಮ್ ನಮಗೆ ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಈವನ್ ಪಾಲಿಟಿಕ್ಸ್ ಮುಂಚೆ ಅದೆಲ್ಲ ಇದೆಲ್ಲ ಮಾಡಿದ್ರು, ಈಗ ಕ್ಯಾಮ್ರಾದೇ ಅಷ್ಟೇ. ಬಟ್ ಅವ್ರ ನನಗೆ ಅವ್ರ ಮೇಲೆ ತುಂಬಾ ಹೆಮ್ಮೆ ಇದೆ.
ತಾವೇನು ಜನಕ್ಕೆ ನಮ್ಮ ಮೂಲಕವಾಗಿ ಹೇಳಕ್ ಇಷ್ಟಪಡ್ತೀರಿ?
ಈಗ ಪ್ರೋಗ್ರಾಮ್ ಏನು.